ಎಫ್ಐ ಏನೋ ಬರ್ರೆ ಇಬ್ಬರು ಡಬಲ್ ಮೀನಿಂಗ್ ಮಾತಾಡಿನ ನಿನ್ ಜೊತೆ ಯಾರು ಮಾತಾಡ್ಯಾರ ನಮ್ ಡ್ಯಾಡಿ ಜೊತೆ ಮಾತಾಡ್ರೆ ಮಾತಾಡಿನ ಮಗ ಅಂತ

ಚಟ್ರ ಗಾಂಡಿ ಮನೆ ಹುಟ್ಟಿದ್ದ ಇಲ್ಲಿಲ್ಲ ಜಾಲಿ ಕಟ್ಟೆ ಹುಟ್ಟಿದ್ದು ಇಲ್ಲ ರಗಡದ ತೆಳಗ ಹುಟ್ಟಿದ್ ನಾಲ್ ನನಗ ಗೊತ್ತ ಏ ನಿಮ್ಮ ಅವಣ ನಾ ಹೇಳಿದ್ದೇನು ನೀ ಮಾಡಿದ್ದೇನು ಆ ಮಗಳ ಅಲ್ಲ ಆ ಬಡಿಯಾರ ಬಶಾನತೆ ಹೋಗಿ ಬೇಸು ಕಲ್ಲಿನ ಊಟ ಕೆತ್ತಿಸ್ಕೊಂಡು ಬಾರು ಆತ ನಾ ಹೇಳಿ ಕಳಿಸಿದ್ರು ಇಲ್ಲಿ ಬಾಂಧಿ ಸಂಜೆ ಆಟ ಸುರತ್ತೀರಿ ಆ ನಿಮ್ಮ ಬಡಿಗೆ ಏನೋ ಬಡಿಗೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಅಂತ ಹೇಳಿ ತಾಂದ ನಾ ಮೂರಾಗಿ ಇಟ್ಕೊಂಡು ಕೋತ ಬಂದೆವಾ ಹಾಗಾರ್ಕಣ್ಣ ಮೂರ ಹೆಣ್ಮಕ್ಳ ಮಕ್ಕಳು ಕೈ ಹಾಳಕತ್ತ್ಯಾ ಅಲ್ಲಾ ಚಿರಣ್ರಿ ಹ ನಮ್ಮ ಮೂರ ಹೆಣ್ಣ ಮೇಲೆ ನಮ್ಮ ಮೂರ ಹೆಣ್ಣ ಮೇಲೆ ಕೈ ಹಾಕಲಕತ್ತ್ಯಾ ಅದೇನೋ ಆತಾರ್ಲ ದವದಿದ ಬಡಿಗೆ ಮಗಂದ ಏನೋ ಕೆತ್ತಿದತ್ತ ಮೇಡಮ್ಮಾ ರಾ ಚೆಲ್ಪಿ

ಕೊಯ್ಕೊಂಬುಡು ಅಷ್ಟ್ರಾಗ ನಾ ಬಾಂನ್ಯ ಅಷ್ಟ್ರಾಗ ನೀ ಬಂದಿ ಅಷ್ಟ್ರಾಗ ಬಾಂಡಿರು ಹಾ ಹಾ ನಾ ಬಾಣ ಅಂತ್ಹೇಳಿ ನೀವು ಉಳ್ಕೊಂಡೆವ್ವ ತಿಳಿ ಈ ಬಡಿಗೆ ಅದನ್ನ ನೀವು ಪೂಟಿನ ಗೂಟ್ ಆಲ್ಯವ್ವ ಬೇಷ ಮಾರ್ತಿದ್ದೆವು ಅಪ್ಪ ಪ್ರಚಾರ ಮಾಡ್ಬೇಡ ನನ್ ಗೂಟ್ ಹಿಟ್ಟು ಅಂತದ ಅಂತದು ಮಾಡ್ಯಾಕ್ ಕೊಡ್ತಿತ್ತೀನಿ

ಯಾಕಂದ್ರೆ ಅದು ಕೊಡ್ಡ ಸ್ವಲ್ಪ ಬಿರ್ಸಿತ್ರಿ ಕೆತ್ತ ಅದ ಉಳಿ ಮಾಡಿದ್ರೆ ನನಗೆ ಈಗ ಧೈರ್ಯ ಬಾತು ಕೆತ್ತು ಕೊಡೋದು ಆಗಂಗಿಲ್ಲ ಅಂದ್ರೆ ಹಿಂದಿತ್ತಂದ್ರೆ ಆದ್ರೂ ವಿಚಾರ ಮಾಡ್ಬೇಡ್ರಿ ಆ ಮಣ್ಣು ಉಳಿಲಿ ಚೂಪ್ ಮಾಡಿ ಕೊಡ್ತನ್ರಿ ನಾವು ಸಾಬೂನ್ ಸ್ಲೋನಾ ಏಲ ಸಂತೂರ್ ಐತಿ ಸಾಮಾನ ಸ್ಲೋನ ಅಂದ್ರೆ ಸಾಬೂನ ಏನೋ ಬಾರಿ ಡಬಲ್ ಮೀನಿಂಗ್ ಮಾತಾಡ್ತಾರೆ ಅದಕ್ಕೆ ಫೇಮಸ್ ಆಗಿ ನೀವು ಅದಕ್ಕೆ ಕರ್ಸಾರ

ಬೇಸಾಕತ್ತ ಬಾ ಕೆಟ್ಟ ಬೇಸಾಕತ್ತ ಬಾ ತಿ ಸುಟ್ ಹೋಗ್ರಿ ನನ್ ಬೇಕಂದ್ರ ಕಿಚ್ಚಿಗಸ್ತು ನೋಡ್ ಕೈಗೆ ಸುಟ್ಕೊಂದ್ ಎತ್ತರಿ ಅಲ್ಲ ನಾವ್ ಏನ್ ಮಾಡಿವೆ ಸಿಟ್ಟಿಗೆ ಬರಕತ್ರಿ ನೀವ್ ವಯಸ್ಸೇ ಮಾಡ್ಲಾರ ಮಾಡಾಕತ್ತೀವ ನೀವ್ ಎಷ್ಟಲ್ಲ ಹಾ ಹಾ ಅಲ್ಲಿ ಸಂದಿಗೊಂದ್ ಅಡ್ಡಾಡ್ರಿ ನಾವ್ ಯಾರ ಮುಂದಾರ ಏನ್ರ ಹೇಳಿವ ಒಬ್ರು ಕೇಳ್ತಾರ ಇಬ್ರು ಕೇಳ್ತಾರ ನಿಮ್ನ ಸಾಲ ಹೋಗ್ರ ಮೂವತ್ ಮಂದಿ ಕಡೆ ಅದರ ಕಡೆ ನಿಮ್ಗೂ ಬಿಟ್ರಿ

ನಮ್ಮ ಊರು ಸೊಟ್ಟು ಕೊಡು ಊರು ಸೊಸಾಟ್ಯಾ ನೀರನ್ನು ಹಂಗೆ ಅದಾವು ಹೌದು ನಿಮ್ಮಂಥ ಊರು ಬಿಟ್ಟು ಬಂದಾವ್ರಿ ಅವ ದೌಡ ಹತ್ತಾವ ಲಘು ಹತ್ತೇವ್ರಿ ನನ್ಗೆ ಅವ ದೌಡ ಹತ್ತಾವೆ ಹೌದಲಿ ಬಡಿಗೆ ಸಣ್ಣಗೆ ಸೂಸು ಗಾಳಿ ಬಿಟ್ಟತೈತೆ ಹೇಳಿ ಕಣ್ದಾಗ ಮ್ಯಾಟ ಹಾಕಿ ಹತ್ತಿ ಮ್ಯಾಗ ನೆತ್ತು ಹತ್ತಿ ತೋರ್ಸಾಕ ಬಿಟ್ಟೆಳಪ್ಪ ಏನು ನೋಡಾಕತಿ ಅವ್ರು ಏನು ತೋರ್ಸಾಕತ್ತಾರ ಅವ್ರು ಈ ಕಟ್ ನೋಡಿಲಿ ನನ್ನ ತಲೆ ಕೆಡಬಾರದು ಕೆಟ್ಟಿ ತಂದ್ರೆ ನೀನು ಬಡ್ಡಾನು ಮೂರು ಬಡ್ಡಿಗೆ వచ్చి ಕಡತಾ ಕಡದ್ ಹೋಗದಿತಿ ತಿಳಿ ನೆಲಕ್ಕೆ ಬಿದ್ದು ಬುಡ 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 ಉಳ್ಳ್ಯಾಡ್ತಿ ನೋಡಿ ಕಡದ್ ಹೋಗೋ ಕೆಲಸ ಮೇಬೇಡಿ ಇನ್ನು ಚಿಗિલેತ್ತು ಇವರೇ ಗೊಬ್ಬರ ತಂದು ಉಗುಂತ ಕೆಲಸ ಮಾಡ್ ಯಾರು ನಮ್ಮದು ಹೊರದು ಅದಹಂಗ ನಿಮ್ಮದು ಹೊರದು ಅದಹಂಗ ಅಲ್ಲ ಯೂ ಮೂರು ಕೂದು ಕೂತ ನನ್ರೀ ಏನ್ರೀ ಯೂ ಮೂರು ಹತನೇ

ಇಲ್ಲ ಬಿಡ್ರಿ ತಪ್ಪಾಗೈತಿ ಇವತ್ತೇನೋ ನಿಮ್ ಮಗಳ್ ದಾರಿ ಸಿಕ್ಕಿದ್ದಳ ಗೂಟ ಕೆತ್ ಕೊಡ್ಬೇಕಂದಳ ಗೂಟ ಕೆತ್ ಕೆತ್ ಬ್ಯಾಸ್ರಾಗೈತಿ ಏನಾರ ಒಂದು ಹುರ್ಪ್ ಮಾಡಂದ ಏನೋ ಸ್ವಲ್ಪ ಸಲಗಿಯಿಂದ ಹಾಡ್ಕೊಂಡು ಡ್ಯಾನ್ಸ್ ಮಾಡಾಕ್ತಿದ್ವಿ ಅಷ್ಟ್ರಿ ಮತ್ತೇನ್ ತಟ್ ಹಾಸು ಅಂತ ದಗ್ ಏನ್ ಮಾಡಿಲ್ರಿಪ ಅಂದ್ರ ತಟ್ ಹಾಸಿ ಕೂತು ಮಾತಾಡುವಂತ ದಗ್ ನಾವ್ ಮಾಡಿಲ್ರಿ ಅದೂ ಮಾಡಿ ಸ್ವಲ್ಪ ನೀವ್ ಅರ್ಧ ತಾಸ ತಡ ಬರ್ಬೇಕಾಗಿತ್ರಿ ಹ ಅಲ್ರಿ ಇನ್ನೊಂದು ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಮಾತಾಡ್ತಿದ್ವಿ ಅಂದೆ ಅಂದ್ರೆ ನಾ ಕಾಂಬಾರ ಗಂಗಾ ಹಿಡ್ಕೊಂಡು ಕುಡ್ರಲತ್ತ ಅಲ್ಲಿ ಕೂತಿನ ನೀ ಚಾಲು ಹಾಕಿ ಅಂತ ನಾ ಎಲ್ಲಿ ಹೇ ಇಷ್ಟು ತಗಳ ನೀವು ಹೇಳ್ಬೇಕಂದ್ರೆ ನೀವು ಗೌರ್ಮೆಂಟ್ ದವಾಖಾನೆ ಮುಂದೆ ಅಡ್ಯಾಡ್ತಿದ್ರಿ ತೊಟ್ಲಾ ಬಟ್ಲ ತರಕ ಅದನ್ನೂ ಸೋಜ ಮಾಡಿದ್ದೆ ಮಾಡಬೇಕ್ರಿ ಮತ್ತೆ ನೀವು ತರ್ಲಾರ್ದ್ ಮತ್ತೆ ಇರ್ತಾರೆ ನೋಡಪ್ಪ ಏರಿಕೇಳ ಸೋದೆ ಇವರೋ ಡೈರೆಕ್ಟ ನಮ್ ಡೈರೆಕ್ಟ್ ಗಜಬಲೆ ಅದು ಚೂಪ್ ಅಳಾಯಿತು ಮತ್ತ ಅದು ಹೋಗ್ಬೇಕಾದ್ರ ಚೂಪ ಬೇಕಲ್ಲ ಮತ್ತೇನು ಮಂಡ್ ಬೇಕಾನ ತ್ರಾಸ ತಾಸ ಹೆಚ್ಚಿಗ್ರಿ ಚೂಪ್ ಅಟ್ ತಾಸ ಮಾಡ್ಕೊಳಂಗಿಲ್ಲ ನಾವು ತಾಸ ಕೊಡ್ಬೇಕ್ರಿ ಅಡ್ಡ ಕುಚಿಬಿ ನೈ ಅಲ್ಲ ಸರಲ್ ಹೋಗ್ತಾರ ತ್ರಾಸ ಇರಂಗಿಲ್ಲ ಕಿಮ್ಮತ್ತು ಇರಂಗಿಲ್ಲ ಏನು ಒದ್ದಾಡಿ ಮಂಡ್ ಹೋಗತಲ್ರಿ ಒಮ್ಮೆ ಹೋಗ್ಬಾರ್ದ ಹೋಗ್ತಂದ್ರೆ ಹೊಳ್ಳಿ ತೆಗಿಬೇಕಾದ್ರೆ ಕಣ್ಣನ್ ಚಿಕ್ಕಲು ಬೆಳಗಾಗಿ ಚೀಲ ಚೀಲದ ಬಾಯಿ ಹಾಕಿತ್ತಂದ್ರ ಹಾಕ್ಲಿ ಹಾಕ್ಲಿ ಏನ್ ಚೀಲ ನಾಡಗ್ತ್ತ ಮತ್ತೆ ಸಾ ಹೋಗುದಾರ ಮತ್ತ್

ಬರ್ರಿ ಶಾಮ ಬರ್ರಿ ಆ ಸ್ವಿಮ್ಮಿಂಗ್ ಪೂಲ್ ಇಲ್ಲಿ ಕೃಷ್ಣಾ ನದಿನಪ್ಪ ಇದು ಆಲ್ಮಟ್ಟಿ ಡ್ಯಾಮ್ ರೀ ಶಾಪ್ರಿ ಬರ್ರಿ ಬಾಗಿಲ್ರಿ ಏನಿದಾವಕ್ ಬರ್ರಿ ಕರಿಕಿನ ಬೆಳದೈತ್ ಕರಿಕೆ ಬಗ್ಗೆ ವಿಚಾರ ಮಾಡ್ಬೇಡ್ರಿ ಇಲ್ಲಿ ಜಿಗದ್ರಿ ಅಂದ್ರ ಬೈಪಾಸ್ ನ ಬಂದ್ಬಿಡ್ತೀರಿ ಅದ ಪಾಯ್ ಸಾ ಅದ್ರಾಗ ಹಿಂದೊಂದು ಬೈಪಾಸ್ ಐತ್ರಿ ಇಲ್ಲಿ ಮುಂದ್ ಪಾರ ಆಗ್ಲಿಲ್ಲ ಅಂದ್ರೆ ಉಲ್ಟಾ ಹಿಂಗ್ ನೋಡಿ ನೋಡ್ ಕಿನಾಲ್ದ ಹೋದಂಗ ಮತ್ತೆ ಮತ್ ಹಿಂದ ಹಿಂದ್ ಕಿನಾಲ್ ಐತ್ರಿ ಇಲ್ಲಿ ಕಿನಾಲ್ದ ಹೋದಂಗ ಐತ್ ನೋಡಿ ಮತ್ ಒಟ್ಟು ಚರ್ಮ ಬಿಡ್ರಿ ಅದ ನಿಮ್ಮ ಅಪ್ಪ ಯಾಕೋ ಸಿಟ್ಟಿ ಬರೋ ಕಾಂತಾನ ಸುಮ್ಮ ನಿಮ್ಮ ಅಪ್ಪನ ಸಿಟ್ಟಿಗೆ ಬಿಸಿ ಬಿ ಪಿ ಏರಿಸಿ ಯಾಕೆ ಸಣ್ಣ ಹೆಸನಿಗೆ ಸಾಯ್ ಹೊಡ್ಲಪ್ಪ ಅವ್ ಮುಂದಿನ ಸಾಂಗ್ಲಿ ಮಿರಸ್ ಬಾಳ ಬೇಕಾದ ನಾ ಮುಂದ ನಿನ್ನ ಬೆಟ್ಟ ಹೋಯ್ ಬರ್ಲಾ ಹೋಯ್ಕೊಂತ ನಿಂಗೆ ಹ್ಯಾಂಗ ಚಿನ್ನ ಮತ್ತೆ ನಾವು ಐಕೋತು ಆದ ಇಂಥ ತಂಡೆಗೆ ಹೆಂಗ ತೊಳುತಿ ಅದನ್ನ ಹೇಳೋಣ ಏ ಎಟ್ಟಾಗಲಿ ನೀನು ಊಟ ಕೇತ್ಕೊಡವ ನೆಂಪಿಟ್ಟುಗೋ ಮರಾಕೋಬೇಡ ಹೇಳ ಹುಡುಗಿ

ಾಸ್ರಾದಿಂದ ಇರುದ್ರಿ ಯಾಕ್ರ ಸಾಯಿ ಅಂತ ನಾಯ್ ಯಾಕೆ ಮಾಡಲಿ ಸಾಯಂಗ್ ಇರೋ ಮನೆ ಹಾಳು ಮಾಡ್ತಿ ನಮ್ ಸರಿ ಹುಟ್ಟಿದ ಮ್ಯಾಲ ಮಾಡ್ರಿ